ಆತ್ಮೀಯರೇ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಅಂದರೆ D S E R ಟಿಯ ಒಂದು ವೆಬ್ಸೈಟ್ನಲ್ಲಿ ಕಲಿಕಾ ಫಲ ಆಧಾರಿತ ಪ್ರಶ್ನೆಕೋಟಿ ಕ್ವಶನ್ ಬ್ಯಾಂಕ್ಗಳನ್ನು ಈಗ ಅಪ್ಲೋಡ್ ಮಾಡಿದ್ದಾರೆ. ಈ ಒಂದು ಕ್ವಶನ್ ಬ್ಯಾಂಕ್ಗಳನ್ನು ನಾವು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ಈ ಒಂದು ಕಲಿಕಾ ಫಲ ಆಧಾರಿತ ಪ್ರಶ್ನೆಕೋಟಿಗಳನ್ನು ರಚನೆ ಮಾಡಿರ್ತಕ್ಕಂಥ ಉದ್ದೇಶವೇನು ಮತ್ತು ಈ ಒಂದು ಕ್ವಶನ್ ಬ್ಯಾಂಕ್ಗಳಿಂದ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಶಿಕ್ಷಕರುಗಳಿಗಾಗಿರ್ಬೋದು ಯಾವೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಕ್ವಶನ್ ಬ್ಯಾಂಕ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನಮ್ಮ ಮೊಬೈಲ್ನಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬರಬೇಕು. ಸರ್ಚ್ ಆರ್ ಟೈಪ್ you are ಎಲ್ನಲ್ಲಿ D S E R T ಅಂತ ಟೈಪ್ ಮಾಡಿಕೊಂಡು ಸರ್ಚನ್ನು ಕೊಡಬೇಕು. ಸರ್ಚ್ ರಿಸಲ್ಟ್ನಲ್ಲಿ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಮೊದಲನೇ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೇರವಾಗಿ ನಾವು D S E R T ವೆಬ್ಸೈಟ್ನ home ಪೇಜ್ಗೆ ಬರ್ತೇವೆ. ಹೋಮ್ ಪೇಜ್ನಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಸೇವೆಗಳು ಮತ್ತು ಯೋಜನೆಗಳಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಕಲಿಕಾ ಫಲ ಆಧಾರಿತ ಪ್ರಶ್ನೆ ಕೋಟಿ ಇದರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ತರಗತಿಗಳನ್ನು ತೋರಿಸುತ್ತದೆ. ಮೂರರಿಂದ ಒಂಬತ್ತನೇ ತರಗತಿ. ನಾನು ಉದಾಹರಣೆಗಾಗಿ ನಾಲ್ಕನೇ ತರಗತಿ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ. ನಾನೀಗ ನಾಲ್ಕನೇ ತರಗತಿ ಕನ್ನಡ ಪ್ರಥಮ ಭಾಷೆ ಇದರ ಮೇಲೆ ಕ್ಲಿಕ್ಕನ್ನು ಮಾಡ್ತೇನೆ. ಈಗ ನಾಲ್ಕನೇ ತರಗತಿ ಕನ್ನಡ ಪ್ರಥಮ ಭಾಷೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಫೋರ್ತ್ ಸ್ಟ್ಯಾಂಡರ್ಡ್ನ ಒಂದು question bank ಡೌನ್ಲೋಡ್ ಆಯಿತು. ಪಿ ಡಿ ಎಫ್ ಇದೆ. ಇಲ್ಲಿ ಈ ಒಂದು ನಾಲ್ಕನೇ ತರಗತಿ ಕನ್ನಡ ವಿಷಯದ ಕಲಿಕಾ ಫಲಗಳು ಯಾವ್ಯಾವಿವೆ ಅವುಗಳ ಎಲ್ಲ ಒಂದು ಕಲಿಕಾ ಫಲಗಳ ಲಿಸ್ಟನ್ನು ನೋಡಬಹುದಾಗಿದೆ. ಮತ್ತು ಈ ಒಂದು ಕಲಿಕಾ ಫಲಗಳನ್ನು ಆಧರಿಸಿರ್ತಕ್ಕಂತಹ question bank ಪ್ರಶ್ನೆಗಳು ಅವುಗಳನ್ನು ನಾವು ಈ ಪಿ ಡಿ ಎಫ್ದಲ್ಲಿ ನೋಡಬಹುದಾಗಿದೆ. ಇದೇ ರೀತಿ ನಾನೀಗ ಎಂಟನೇ ತರಗತಿ ಮೇಲೆ ಕ್ಲಿಕ್ ಮಾಡ್ತೇನೆ. ಇದರಲ್ಲಿ ಎಂಟನೇ ತರಗತಿ ಆಂಗ್ಲ ದ್ವಿತೀಯ ಭಾಷೆ ಏಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಏಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನ question bank ಡೌನ್ಲೋಡ್ ಆಯಿತು. ಏಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಯಾವ್ಯಾವ ಕಲಿಕಾ ಫಲಗಳಿವೆ ಅದು ಈ ಪಿ ಡಿ ಎಫ್ನಲ್ಲಿದೆ ಮತ್ತು ಈ ಒಂದು ಕಲಿಕಾ ಫಲಗಳನ್ನು ಆಧರಿಸಿರ್ತಕ್ಕಂತಹ ಕ್ವಶನ್ಸ್ question bank ಈ ಒಂದು ಪಿ ಡಿ ಎಫ್ನಲ್ಲಿ ನಾವು ನೋಡಬಹುದಾಗಿರುತ್ತದೆ. ಈ question bank ಡೌನ್ಲೋಡ್ ಮಾಡಿಕೊಳ್ತಕ್ಕಂಥ ಲಿಂಕ್ ನಾವು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ತಾವು ನೇರ ತಾವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ತಾವು ನೇರವಾಗಿ ಈ ಒಂದು ಎಲ್ಲ ತರಗತಿಗಳ ಕ್ವಶನ್ ಬ್ಯಾಂಕ್ಗಳಿರ್ತಕ್ಕಂಥ ಪೇಜ್ಗೆ ಬರ್ತೀರಿ. ತಮ್ಗೆ ಯಾವ ತರಗತಿ ಬೇಕೋ ಆ ತರಗತಿ ಮೇಲೆ ಕ್ಲಿಕ್ ಮಾಡಿದಾಗ ಆ ಒಂದು ತರಗತಿಯ ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂಥ question bank ಡೌನ್ಲೋಡ್ ಆಗ್ತದೆ. ಮತ್ತು ಈ ಒಂದು ಕಲಿಕಾ ಫಲ ಆಧಾರಿತ ಪ್ರಶ್ನೆ ಕೋಟಿ question bank ರಚನೆ ಮಾಡಿರ್ತಕ್ಕಂಥ ಉದ್ದೇಶವೇನು, ಈ ಒಂದು ಕ್ವಶನ್ ಬ್ಯಾಂಕ್ನಿಂದ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಶಿಕ್ಷಕರುಗಳಿಗಾಗಿರ್ಬೋದು ಯಾವೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನು ನೋಡಿದಾಗ ಮೊದಲಿಗೆ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ಆಶಯದಂತೆ F LN ಚಟುವಟಿಕೆಗಳು ನಡೀತಾ ಇದೆ.
F L N ಚಟುವಟಿಕೆಗಳನ್ನು ಸಾಕಾರಗೊಳಿಸಲಿಕ್ಕೆ NIPUN BHARAT ಕಾರ್ಯಕ್ರಮಕ್ಕೆ ಪೂರಕವಾಗಿ ಕಾರ್ಯ ಮಾಡ್ತಾ ಇದೆ. ಈ NIPUN BHARAT ಒಂದು ಕಾರ್ಯಕ್ರಮದ ಅನುಷ್ಠಾನ ನಮ್ಮ NALI KALI ತರಗತಿಗಳಲ್ಲಿ ಈಗಾಗಲೇ ಜಾರಿಯಲ್ಲಿದೆ. ಮುಂದುವರೆದು ಉಳಿದ ತರಗತಿಗಳಿಗೆ ಮೌಲ್ಯಾಂಕನ ಪರೀಕ್ಷೆಗಳು ಏನು ನಡೀತಾ ಇದೆಯೋ ಅಂಥ ಒಂದು ತರಗತಿಗಳ ವಿದ್ಯಾರ್ಥಿಗಳಿಗೆ ಈ ಒಂದು ಕ್ವಶನ್ ಬ್ಯಾಂಕ್ಗಳು ಆ ಒಂದು ಪರೀಕ್ಷೆಗಳಿಗೆ ಅಣಿಗೊಳಿಸುತ್ತದೆ. ಉದಾಹರಣೆಗೆ C S A S, S E A S, N A S, F L S ಈ ರೀತಿ ಒಂದು ಮೌಲ್ಯಾಂಕನ ಪರೀಕ್ಷೆಗಳು ಏನು ನಡೀತದೆ, ಇಂಥ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ಈ ಒಂದು ಕ್ವಶನ್ ಬ್ಯಾಂಕ್ಗಳು ಅಣಿಗೊಳಿಸುತ್ತವೆ. C S A S, S E A S, N A S, F L S ಈ ಎಲ್ಲ ಒಂದು ಮೌಲ್ಯಾಂಕನ ಪರೀಕ್ಷೆಗಳ ಫಲಿತಾಂಶಗಳನ್ನು ವಿಶ್ಲೇಷಿಸಿ ಕಲಿಕಾಫಲ ಆಧಾರಿತ ಪ್ರಶ್ನೆಕೋಟಿ ರಚನೆ ಮಾಡಲಾಗಿದೆ. ಬೋಧನಾಶಾಸ್ತ್ರಕ್ಕೆ ಪೂರಕವಾಗಿ ಶಿಕ್ಷಕರಿಗೆ ಮತ್ತು ಕಲಿಕಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಅವರ ಒಂದು ಪರಿಪೂರ್ಣ ಬೆಳವಣಿಗೆಗೆ ಈ ಒಂದು ಕ್ವಶನ್ ಬ್ಯಾಂಕ್ಗಳು ತುಂಬ ಸಹಾಯ ಮಾಡ್ತವೆ. ಮಕ್ಕಳಲ್ಲಿ ಪ್ರಶ್ನಿಸುವ, ವಿಮರ್ಶಿಸುವ ಹಾಗೂ ತಾರ್ಕಿಕ ದೃಷ್ಟಿಕೋನದಿಂದ ಯೋಚನೆ ಮಾಡಲಿಕ್ಕೆ ಹಚ್ತವೆ. ಜೊತೆಗೆ ಭಾಷೆ ವಿಷಯದಲ್ಲಿ ಮಕ್ಕಳು ಕುತೂಹಲದಿಂದ ಕಲಿ ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ question bank ರೆಡಿ ಮಾಡಲಾಗಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳನ್ನು ಎಲ್ಲ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರೆಡಿ ಮಾಡ್ತದೆ ಈ ಒಂದು ಕ್ವಶನ್ ಬ್ಯಾಂಕ್ಸು. ಮಕ್ಕಳ ಕಲಿಕೆಯ ನಂತರ ಅವರು ಜ್ಞಾನವನ್ನು ಅರ್ಥೈಸಿಕೊಂಡು ಸ್ವತಃ ತಮ್ಮನ್ನು ತಾವೇ ಮೌಲ್ಯಮಾಪನ ಮಾಡಲಿಕ್ಕೆ ಹಚ್ತದೆ ಈ ಒಂದು ಪ್ರಶ್ನೆ ಕೋಟಿಗಳು. ಮತ್ತು ಎಸ್ ಎ ಎಫ್ ಎ ಅಂದರೆ ರೂಪಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ ಮಾಡತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪ್ರಶ್ನೆ ಕೋಟಿ ಅಥವಾ ಕ್ವಶನ್ ಬ್ಯಾಂಕ್ನ ಒಂದು ಸಾಹಿತ್ಯವನ್ನು ಶಿಕ್ಷಕರು ಬಳಸಿಕೊಂಡು ಪರಿಣಾಮಕಾರಿಯಾಗಿ ಮೌಲ್ಯಮಾಪನವನ್ನು ಮಾಡಬಹುದಾಗಿರುತ್ತದೆ. ಒಟ್ಟಾರೆಯಾಗಿ ಮಗುವಿನ ಭಾವನಾತ್ಮಕ, ರಚನಾತ್ಮಕ, ಸೃಜನಾತ್ಮಕ ಹಾಗೂ ಕ್ರಿಯಾಶೀಲ ಚಟುವಟಿಕೆಗಳಾಗಿ ಹಾಗೂ ಮಗು ತಾನು ಅನುಭವಿಸಿದ ಭಾವನೆಗಳನ್ನು ಮೂರ್ತ ರೂಪದಲ್ಲಿ ಉತ್ತರಿಸುವ ಕಾರ್ಯಕ್ಕೆ ಒಂದು ಮಾದರಿ ಪ್ರಯತ್ನ ಈ ಒಂದು ಕ್ವಶನ್ ಬ್ಯಾಂಕದ್ದಾಗಿದೆ, ಪ್ರಶ್ನೆ ಕೋಟಿಯದ್ದಾಗಿದೆ. ಶಿಕ್ಷಣದ ಬೇರು ಪ್ರಾಥಮಿಕ ಶಾಲಾ ಹಂತದಲ್ಲಿ ಗಟ್ಟಿಯಾಗಿ ರೂಪುಗೊಳ್ಳಲು ಶಿಕ್ಷಕರ ಪಾತ್ರ ಬಹಳ ಮಹತ್ವದ್ದು. ಈ ನಿಟ್ಟಿನಲ್ಲಿ ಈ ಒಂದು ಪ್ರಶ್ನೆ ಕೋಟಿ ಒಂದು ಸಾಧನವಾಗಿ ಕಾರ್ಯ ಮಾಡ್ತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.